ಬಾಳು ಬೆಳಗುಂದಿಯ ಮಗ ಹೇಗಿದ್ದಾನೆ ಅಂತ ನೀವು ಇಲ್ಲಿ ನೋಡ್ತಾ ಇರ್ಬೋದು. ಬಾಳು ಬೆಳಗುಂದಿಗೆ ಸಿಕ್ಕಾಪಟ್ಟೆ ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಇದೆ. ಬಾಳು ಬೆಳಗುಂದಿ ಮಾಲಾಶ್ರೀ ಅವರ ಮುದ್ದಾದ ಮಗನ ಹೆಸರು ಭಗತ್ ಅಂತ ಇಟ್ಟಿದ್ದಾರೆ. ನಿಜವಾಗ್ಲೂ ಸೂಪರ್ ಆಗಿರೋಂತ ಹೆಸರಲ್ವ, ಎಲ್ರಿಗೂ ಕೂಡ ಇಷ್ಟ ಆಗಿದೆ ಭಗತ್ ಎಂಬ ಒಂದು ಹೆಸರು. ನಾಮಕರಣ, ತೊಟ್ಟಿಲ ಶಾಸ್ತ್ರ, ಅಲ್ಲದೆ ಸರಿಗಮಪ ಟೀಮ್ ಮೆಂಬರ್ಸ್ ಒಂದು ತೊಟ್ಟಿಲನ್ನ ಕೊಟ್ಟಿರ್ತಾರೆ ಆ ಒಂದು ಸ್ಟೇಜ್ ಮೇಲೆ. ಅದೇ ಒಂದು ತೊಟ್ಟಿಲನ್ನು ಕೂಡ ಆ ಮನೆಗೆ ತಗೊಂಡೋಗಿ ಅಲ್ಲೇ ಅದೇ ಒಂದು ತೊಟ್ಟಿಲಲ್ಲಿ ಮಲಗಿಸಿ ನಾಮಕರಣ ಮತ್ತೆ ಎಲ್ಲವನ್ನೂ ಕೂಡ ಶಾಸ್ತ್ರಗಳನ್ನೆಲ್ಲ ಮಾಡಿದ್ದಾರೆ. ಭಗತ್ ಎಂಬ ಒಂದು ಹೆಸರನ್ನ ಇಡುವ ಮೂಲಕ ಜನರಿಗೂ ಕೂಡ ಮಗನನ್ನ ಪರಿಚಯಿಸಿದ್ದಾರೆ. ಭಗತ್ ಬಾಳು ಬೆಳಗುಂದಿ ಅಥವಾ ಭಗತ್ ಬೆಳಗುಂದಿ ಅಂತ ಕೂಡ ಕರೆಯಬಹುದು. ಬಹಳಷ್ಟು ಚೆನ್ನಾಗಿದ್ದಾನೆ, ಮುದ್ದಾಗಿದ್ದಾನೆ. ಫ್ಯೂಚರ್ ನಲ್ಲಿ ಈತ ಕೂಡ ಒಂದು ದೊಡ್ಡ Singer ಆಗ್ಲಿ ಎಂಬುದೇ ಜನರಿಗೆ ಆಸೆ. ಸರಿಗಮಪ ಮುಗಿದ ಬಳಿಕ ಸಿಕ್ಕಾಪಟ್ಟೆ ಒಂದು ಅಂದ್ರೆ ಸಾಕಷ್ಟು ಅವಕಾಶಗಳು ಸಿಗ್ತಾ ಇದೆ ಬಾಳು ಬೆಳಗುಂದಿಗೆ. ಎಲ್ಲಾ ಕಡೆ ಬ್ಯುಸಿ ಆಗಿದ್ದಾರೆ, ವಿಡಿಯೋ ಸಾಂಗ್ ಮಾಡ್ತಿದ್ದಾರೆ, ಆಡ್ತಾ ಇದ್ದಾರೆ. ಸ್ಯಾಂಡಲ್ವುಡ್ಗೂ ಕೂಡ ಎಂಟ್ರಿ ಕೊಟ್ಟು ಒಂದು ಸಾಂಗ್ ಅನ್ನು ಕೂಡ ಆಡಾಯ್ತು. ಅತಿ ಶೀಘ್ರದಲ್ಲೇ ಒಂದು ಸಾಂಗ್ ಕೂಡ ರಿಲೀಸ್ ಆಗುತ್ತೆ. ಬಹಳಷ್ಟು ಜನ ಕೂಡ ನೋಡಕ್ಕೆ ವೆಯ್ಟ್ ಮಾಡ್ತಾ ಇದ್ದಾರೆ. ನಿಮ್ಗೂ ಕೂಡ ಇಷ್ಟನ ಬಾಳು ಬೆಳಗುಂದಿ ಕುಟುಂಬ? ಹೇಗಿದ್ದೇನೆ ಮುದ್ದಾದ ಮಗ, ಹೆಸರು ಹೇಗಿದೆ ಭಗತ್ ಅಂತ ತಪ್ಪದೆ ಕಮೆಂಟ್ ಮಾಡಿ, ಎಲ್ಲ ಕಡೆ ವಿಡಿಯೋ ಶೇರ್ ಮಾಡಿ. ಇದೇ ರೀತಿ ಹೆಚ್ಚಿನ ಮಾಹಿತಿಗೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ.